ಬಾಲಗಂಗಾಧರ ಸ್ವಾಮೀಜಿಯವರ ಕನಸು ಅಲ್ಲಿನ ಜನಕ್ಕೆ, ನಮ್ಮ ಒಕ್ಕಲಿಗರಿಗೆ ಒಂದು ಅವರಿಗೆ ಬದ್ಧತೆಯನ್ನು ಕೊಡಬೇಕು, ಭದ್ರತೆಯನ್ನು ಕೊಡಬೇಕು ಅಂತ ಹೇಳಿ ನಾಗಣ್ಣನವರನ್ನು ಅಧ್ಯಕ್ಷರನ್ನಾಗಿ ಮಾಡಿ ನಿರ್ಮಲಾ ಸ್ವಾಮೀಜಿಯವರು ಕಳಿಸಿದಂಥ ಸಮಯದಲ್ಲಿ ಅವರು ಜಿಲ್ಲೆಯಲ್ಲಿ ಹೋರಾಡಿ ಎಲ್ಲ ಸಂಘಟನೆಗಳನ್ನು ಮಾಡಿ, ಜಿಲ್ಲಾಧ್ಯಕ್ಷರು, ಪದಾಧಿಕಾರಿಗಳನ್ನೆಲ್ಲ ಮಾಡಿ, ಅವರು ಅನಾರೋಗ್ಯದ ಕಾರಣ ನಿಧನರಾದ ಮೇಲೆ ನಮ್ಮ ಮೈಸೂರು ಭಾಗದ CJ Gangadhar ಅವರು ಆಯ್ಕೆ ಮಾಡಿದ್ರು. ನಮ್ಮ ಪದಾಧಿಕಾರಿಗಳೆಲ್ಲ ಸೇರಿ ಆಯ್ಕೆ ಮಾಡಿದಂಥ ಪಕ್ಷದಲ್ಲಿ ಇವರು ಅವರಕ್ಕಿಂತ ಇನ್ನೂ ಮುಂದೆ ಹೋಗಿ ಎಲ್ಲ ಜಿಲ್ಲೆಯ ಸಂಘಟನೆಗಳನ್ನು ಮಾಡಿ ಇವತ್ತು ಅವರ ಪದಗ್ರಹಣ ಕಾರ್ಯಕ್ರಮ, ಹೊಸದಾಗಿ ಆಗಿ ಪದಗ್ರಹಣ ಕಾರ್ಯಕ್ರಮವನ್ನು ಇವತ್ತು ಹಮ್ಮಿಕೊಂಡಿದ್ದೀವಿ. ಎಲ್ಲ ಜಿಲ್ಲೆಗಳಿಂದ ಮಹಿಳಾ ಮತ್ತು ಪುರುಷ ಎಲ್ಲ ಸಂಘದ ಪಕ್ಷದ ಎಲ್ಲ ಪಕ್ಷದ ಪದಾಧಿಕಾರಿಗಳು ಮತ್ತು ಪಕ್ಷಾತೀತವಾಗಿ ಎಲ್ಲ ಬಂದು ಇವತ್ತು ಕಾರ್ಯಕ್ರಮವನ್ನು ಪದಗ್ರಹಣ ಕೆಂಪೇಗೌಡ ಜಯಂತಿಯನ್ನು ಆಚರಿಸ್ತಾ ಇದ್ದೀವಿ. ನಮ್ಮ ಶ್ರೀ ಬಾಲಗಂಗಾಧರ ಸ್ವಾಮೀಜಿಯವರ ದಿವ್ಯ ಸಾನ್ನಿಧ್ಯದಲ್ಲಿ ಇವತ್ತು ಕಾರ್ಯಕ್ರಮವನ್ನು ಆಯೋಜನೆ ಮಾಡಲಾಗಿದೆ. ನಮ್ಮ ಸಂಘ ಏನಪ್ಪ ಅಂತ ಅಂದರೆ, ಎಲ್ಲಿ ನಮ್ಮ ಸಂಘಕ್ಕೆ ಯಾರು ಅವಹೇಳನಕಾರಿ ಮಾತಾಡ್ತಾರೆ ಮತ್ತು ನಮ್ಮ ಸಂಘಕ್ಕೆ ಯಾರು ಸ್ವಾಮೀಜಿಗೆ ಆಗ್ಬೋದು, ಗಣ್ಯ ವ್ಯಕ್ತಿಗಳಿಗೆ ಆಗ್ಬೋದು, ಸಮುದಾಯಕ್ಕೆ ಅವಹೇಳನಕಾರಿ ಮಾತಾಡಿದಂಥ ಪಕ್ಷದಲ್ಲಿ ನಮ್ಮ ಸಂಘವು ಹೋರಾಟಕ್ಕೆ ನಿಂತುವಂಥ ಒಂದು ಕಾರ್ಯವನ್ನು ರೂಪಿಸ್ಕೊಂಡು ಬಂದಿದೆ. ಮತ್ತು ಬಡ ಮಕ್ಕಳಿಗೆ ಸಹಾಯ ಮಾಡುವಂಥದ್ದು, ಓದಿಸುವಂಥದ್ದು, ಅದೊಂದು ಎಲ್ಲ ಪ್ರವೃತ್ತಿಯನ್ನು ಬೆಳೆಸ್ಕೊಂಡು ಬಂದಿದೆ. ಇದೇ ಈ ನಿಟ್ಟಿನಲ್ಲಿ ನಾವು ಸದಸ್ಯತ್ವವನ್ನು ಮಾಡಿ ಇನ್ನೂ ಅನೇಕ ಬಡ ಮಕ್ಕಳನ್ನು ಓದಿಸುವುದು, ಶಾಲೆ ಮಾಡುವುದು, ಇನ್ನೂ ಅನೇಕ ಕಾರ್ಯಕ್ರಮಗಳನ್ನು ಹಾಕಿಕೊಂಡಿದ್ದೇವೆ. ಇದೇ ಬಾಲಗಂಗಾಧರ ಸ್ವಾಮೀಜಿಯವರ ಆಶಯದಂತೆ, ನಿರ್ಮಲ ಸ್ವಾಮೀಜಿಯವರು ಹೇಳಿದಂತೆ ನಾವು ಅವರು ಯಾವ ರೀತಿ ಇದು ಮಾಡ್ತಾರೆ ಆ ರೀತಿ ನಾವು ನಡ್ಕೊಂಡು ಹೋಗ್ತಾ ಇದ್ದೀವಿ. ಎಲ್ಲ ಪದಾಧಿಕಾರಿಗಳು ಇವತ್ತು ಬಂದಿರುವ ಸಮಸ್ತ ಜಿಲ್ಲೆಗೆ ನಾವು ಅವರಿಗೆ ಅಭಿನಂದನೆಯನ್ನು ಸಲ್ಲಿಸ್ತೀವಿ.
ಸರ್, ಬಹಳ ಪ್ರಮುಖವಾಗಿ ಈ ಕಾರ್ಯಕ್ರಮಕ್ಕೆ ಆಹ್ವಾನ ಕೊಟ್ಟಿದ್ರ ಅಂದರೆ ಕುಮಾರಸ್ವಾಮಿ ಅವ್ರಿಗಾಗಲಿ HD Deve Gowda ಅವ್ರಿಗೆ ಆಹ್ವಾನ ಹೋಗಿತ್ತಾ ಅಂತ?
ಹವಾಮಾನ ಹೇಳಿದ್ದಾರೆ ಅವರು, ನಾವು ಈ ಡೇಟಲ್ಲಿ ಬರೋಕ್ಕಾಗಿಲ್ಲ ಅಂತ. ಆಮೇಲೆ ಬೇರೆಯವರಿಗೆ ಅವಕಾಶ ಮಾಡಿ, ಇಲ್ಲಿ ಸ್ಥಳೀಯರಿಗೆ ಅವಕಾಶ ಮಾಡಿ ಅಂತ ಹೇಳಿದ ಮೇಲೆ ಇಲ್ಲಿ ಸ್ಥಳೀಕರ ಇದನ್ನು ಅವರ JDS ಮತ್ತು BJP, Congress ಎಲ್ಲ ಪಕ್ಷದವರನ್ನ ಹಾಕೊಂಡು ನಾವು ಮಾಡ್ತಾ ಇದ್ದೀವಿ.
Thank you. ತಮ್ಮ ಹೆಸರು ಸರ್?
ಕೃಷ್ಣ ಅಂತ, ಕೃಷ್ಣ, ಮಾಜಿ ಉಪಾಧ್ಯಕ್ಷರು, ಮಂಡ್ಯ.
Thank you.
944.